ಕಷ್ಟ ಎಂಬುದು ಜೀವನದ ಭಾಗವೇ ಹೊರತು ಶಾಪವಲ್ಲ ಎಂದು ಶ್ರೀಕೃಷ್ಣ ನಮಗೆ ಬೋಧಿಸುತ್ತಾರೆ. ಪ್ರತಿಯೊಬ್ಬರ ಬದುಕಲ್ಲೂ ನೋವು, ಸೋಲು, ಅಸಮಾಧಾನ ಬರುತ್ತದೆ. ಆದರೆ ಆ ಸಮಯದಲ್ಲಿ ನಮ್ಮ ನಿಜವಾದ ಶಕ್ತಿ ಹೊರಬರುತ್ತದೆ. ಕಷ್ಟಗಳು ನಮ್ಮನ್ನು ಕುಗ್ಗಿಸಲು ಅಲ್ಲ, ಗಟ್ಟಿಗೊಳಿಸಲು ಬರುತ್ತವೆ ಎಂಬುದೇ ಕೃಷ್ಣನ ಮೊದಲ ಪಾಠ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದ ಮಹತ್ವದ ಸತ್ಯವೆಂದರೆ, ದುಃಖ ಶಾಶ್ವತವಲ್ಲ. ಇಂದು ಇರುವ ನೋವು ನಾಳೆ ಇರದೇ ಹೋಗಬಹುದು. ಆದ್ದರಿಂದ ಕಷ್ಟದ ಸಮಯದಲ್ಲಿ ನಿರಾಶರಾಗದೆ ತಾಳ್ಮೆಯಿಂದ ಕಾಲವನ್ನು ಎದುರಿಸಬೇಕು. ಸಮಯವೇ ದೊಡ್ಡ ವೈದ್ಯನೆಂದು ಶ್ರೀಕೃಷ್ಣ ನಮಗೆ ನೆನಪಿಸುತ್ತಾರೆ. ಶ್ರೀಕೃಷ್ಣನ ಮತ್ತೊಂದು ಮಹತ್ವದ ಜೀವನ ಮಂತ್ರವೆಂದರೆ, ಕರ್ಮ ಮಾಡು, ಫಲದ ಚಿಂತೆಯನ್ನು ಬಿಡು. ನಾವು ಶ್ರಮಪಟ್ಟರೂ ಫಲ ನಮ್ಮ ಕೈಯಲ್ಲಿಲ್ಲ. ಫಲದ ಭಯದಿಂದ ಕೆಲಸವೇ ಮಾಡದೆ ಕುಳಿತುಕೊಳ್ಳುವುದು ತಪ್ಪು. ಕಷ್ಟದ ಸಮಯದಲ್ಲಿ ಸದಾ ನಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡಿದರೆ ಫಲ ಯಾವತ್ತಾದರೂ ಬರುತ್ತದೆ ಎಂಬ ವಿಶ್ವಾಸವನ್ನು ಕೃಷ್ಣ ಕಲಿಸುತ್ತಾನೆ. ದುಃಖ ಬಂದಾಗ ನಾವು ನನಗೆ ಮಾತ್ರವೇ ಹೀಗೆ ಆಗುತ್ತಿದೆ ಎಂದು ಭಾವಿಸುತ್ತೇವೆ. ಆದರೆ ಶ್ರೀಕೃಷ್ಣ ಹೇಳುವುದೇನೆಂದರೆ, ಈ ಲೋಕದಲ್ಲಿ ದುಃಖವಿಲ್ಲದ ವ್ಯಕ್ತಿ ಯಾರೂ ಇಲ್ಲ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಯುದ್ಧವನ್ನು ಎದುರಿಸುತ್ತಿದ್ದಾರೆ. ಆದ್ದರಿಂದ ಇತರರೊಂದಿಗೆ ಹೋಲಿಕೆ ಮಾಡುವುದನ್ನು ಬಿಡಬೇಕು. ಕಷ್ಟದ ಸಮಯದಲ್ಲಿ ಮನಸ್ಸು ಅಶಾಂತವಾಗುತ್ತದೆ. ಆಗ ಕೃಷ್ಣನು ಹೇಳುವ ಮಂತ್ರ, ಮನಸ್ಸನ್ನು ನಿಯಂತ್ರಿಸು. ನಮ್ಮ ನೋವಿಗಿಂತ ನಮ್ಮ ಚಿಂತನೆ ದೊಡ್ಡದಾಗುತ್ತದೆ. ನಕಾರಾತ್ಮಕ ಆಲೋಚನೆಗಳಿಗೆ ಜಾಗ ಕೊಟ್ಟರೆ ನಾವು ನೋವನ್ನು ಹೆಚ್ಚು ಅನುಭವಿಸುತ್ತೇವೆ. ಧನಾತ್ಮಕ ಚಿಂತನೆ ಇದ್ದರೆ ಅದೇ ಕಷ್ಟ ನಮ್ಮ ಗುರುವಾಗುತ್ತದೆ. ಕೃಷ್ಣನ ಪ್ರಕಾರ ಕಷ್ಟಗಳು ನಮ್ಮ ತಪ್ಪುಗಳ ಶಿಕ್ಷೆಯಲ್ಲ, ಬದಲಾಗಿ ಜೀವನದ ಪರೀಕ್ಷೆಗಳು. ಪರೀಕ್ಷೆ ಬಂದಾಗ ಓಡಿ ಹೋಗಬಾರದು. ಧೈರ್ಯವಾಗಿ ಎದುರಿಸಿದರೆ ಮಾತ್ರ ನಮ್ಮ ಜೀವನದಲ್ಲಿ ಮುಂದಕ್ಕೆ ಹೋಗಬಹುದು. ಈ ದೃಷ್ಟಿಕೋನವೇ ದುಃಖವನ್ನು ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ. ಮತ್ತೊಂದು ಜೀವನದ ಸತ್ಯ ಮಂತ್ರವೆಂದರೆ, ಯಾವುದೂ ಶಾಶ್ವತವಲ್ಲ. ಹೌದು, ಸಂತೋಷವೂ ಅಲ್ಲ, ದುಃಖವೂ ಅಲ್ಲ. ಈ ಸತ್ಯವನ್ನು ಒಪ್ಪಿಕೊಂಡಾಗ ಜೀವನ ಸುಲಭವಾಗುತ್ತದೆ. ಇಂದು ಕಷ್ಟವಿದ್ದರೆ ನಾಳೆ ಬೆಳಕು ಬರುತ್ತದೆ ಎಂಬ ನಂಬಿಕೆಯನ್ನು ಕೃಷ್ಣ ನಮಗೆ ನೀಡುತ್ತಾರೆ. ಕಷ್ಟದ ಸಮಯದಲ್ಲಿ ಜನರು ನಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ಕೈ ಬಿಡುತ್ತಾರೆ. ಆದ್ದರಿಂದ ನಾವು ಒಂಟಿಯಾಗಿದ್ದೇವೆ ಎಂದು ಭಾವಿಸುತ್ತೇವೆ.
ಆದರೆ ಕೃಷ್ಣನು ಹೇಳುತ್ತಾರೆ, ನಾನು ಯಾವತ್ತೂ ನಿನ್ನ ಜೊತೆಯಲ್ಲಿಯೇ ಇದ್ದೇನೆ. ಈ ಭರವಸೆ ನಮ್ಮೊಳಗೆ ಧೈರ್ಯವನ್ನು ತುಂಬುತ್ತದೆ. ಶ್ರೀಕೃಷ್ಣನ ಜೀವನವೇ ದೊಡ್ಡ ಉದಾಹರಣೆ. ಅವರ ಬದುಕು ಸುಖ ಸಾಗರವಾಗಿರಲಿಲ್ಲ. ಬಾಲ್ಯದಿಂದಲೇ ಸಂಕಷ್ಟಗಳು ಅವರನ್ನು ಸುತ್ತಿಕೊಂಡಿದ್ದವು. ಆದರೂ ಅವರು ಧರ್ಮವನ್ನು ಬಿಡಲಿಲ್ಲ. ಇದರಿಂದ ನಮಗೆ ಕಲಿಯಬೇಕಾದ ಪಾಠ, ಪರಿಸ್ಥಿತಿ ಹೇಗೇ ಇರಲಿ, ನಮ್ಮ ಮೌಲ್ಯಗಳನ್ನು ಬಿಡಬಾರದು. ಕಷ್ಟದ ಸಮಯದಲ್ಲಿ ಮೌನವಾಗಿದ್ದು ಆತ್ಮ ಪರಿಶೀಲನೆ ಮಾಡಿಕೊಳ್ಳುವುದು ಬಹಳ ಮುಖ್ಯ ಎಂದು ಶ್ರೀಕೃಷ್ಣ ಸೂಚಿಸುತ್ತಾರೆ. ಈ ಸಮಯದಲ್ಲಿ ನಾವು ನಮ್ಮ ತಪ್ಪುಗಳನ್ನು ಅರಿತು ನಮ್ಮನ್ನು ತಿದ್ದಿಕೊಳ್ಳಬಹುದು. ನೋವು ನಮ್ಮನ್ನು ಒಡೆಯಲು ಅಲ್ಲ, ರೂಪಿಸಲು ಬರುತ್ತದೆ. ಕೊನೆಯಲ್ಲಿ ಶ್ರೀಕೃಷ್ಣನು ಹೇಳುವ ಅತಿ ದೊಡ್ಡ ಸತ್ಯ ಜೀವನ ಮಂತ್ರವೆಂದರೆ ಭಕ್ತಿಯಿಂದ ನಂಬಿಕೆಯಿಂದ ಬದುಕು. ಎಲ್ಲವೂ ನಿನ್ನ ಕೈಯಲ್ಲಿದೆ ಎಂದು ನಂಬಿದರೆ ಭಯ ಕಡಿಮೆಯಾಗುತ್ತದೆ. ಕಷ್ಟ ಬಂದರೂ ಮನಸ್ಸಿನಲ್ಲಿ ಶಾಂತಿ ಉಳಿಯುತ್ತದೆ. ಇದೇ ಕೃಷ್ಣನ ನಿಜವಾದ ಆಶೀರ್ವಾದ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.